ಅಲ್ರಿ, ನೀವ ಹಂಗಂದ್ರ ಹೆಂಗ್ರಿ ಅಕ್ಕರ? ನೀವು ಹಂಗ ಅನ್ಬೇಡ್ರಿ. ನೀವಿಬ್ರು ಗಂಡ ಹೆಂಡತಿ ನಡಕ್ ಹೋಗಲ್ಲ ಅಂತ ಅಂದ್ರ ಬಹಳ ಕಷ್ಟ ಆಗತ್ರಿ. ಈಗ ದೊಡ್ಡರಾಗಿ ನೀವು ಇವರಿಬ್ಬರು ಜಗಳನ ಬಗೆಹರಿಸ್ಬೇಕ್ರಿ. ನೀವು ತಪ್ಪು ತಿಳ್ಕೊಬೇಡ್ರಿ ಅಕ್ಕರ. ಯಾಕಂದ್ರ ಇದು ಬ್ಯಾರೆ ಏನ್ರ ವಿಷಯ ಆಗಿದ್ರ, ಈಗೇನ ಗಂಡ ಹೆಂಡತಿ ನಡಕ್ ಎದಕ ಒಂದ್ ಸಣ್ಣ ಪುಟ್ಟ ವಿಷಯಕ್ಕೆ ಬಂತಪ್ಪ, ನಾನು ಏನಾರ ಮಾಡ್ತಿದ್ದೆ. ಈಗ ಆಕಿ ಮಾಡಿರೋ ತಪ್ಪು ನಮ್ಮ ಕಣ್ ಮುಂದೆ ಐತ್ರಿ. ಈಗ ನನ್ನ ಮಗ್ ಏನ್ ಅನ್ಸುತ್ತೆ ಹೇಳ್ರಿ? ನಮ್ಮವ್ ನೋಡು, ನಾನು ತಪ್ಪ ಮಾಡಿಲ್ಲ, ಆದ್ರೂ ನನಗೆ ಇಷ್ಟಕ್ಕೊಂದು ಆರೋಪ ಮಾಡಕತ್ತಾಳ, ನನಗ್ ಬುದ್ಧಿ ಹೇಳ್ತಾಳ, ನನ್ ಮಗ್ ಅನಿಸ್ಬಾರ್ದಲ್ರಿ. ಆಮೇಲೆ ಆಕಿಗೂ ಅನಿಸ್ಬಾರ್ದು ಯಾವ್ದ ಕಾರಣಕ್ಕೂ. ನಾನು ಏನ ಮಾಡಿದ್ರು ನಮ್ಮ ಅತ್ತಿ ನನಗ ಸಪೋರ್ಟ್ ಮಾಡ್ತಾರ, ನಮ್ಮ ಮಾವನು ನನಗ ಸಪೋರ್ಟ್ ಮಾಡ್ತಾರ, ನಾ ಏನ್ ಮಾಡಿದ್ರು ನಡಿತೈತಿ, ನನಗ ಅಣ್ಣ ತಪ್ಪಿದಸ್ತಕ್ಕನ ಅಂತ ಆಕಿಗೆ ಯಾವತ್ತರ ಅನಿಸ್ತಂದ್ರ ಆಕಿಂತವನ ಮತ್ತೆ ಹಲಮ್ಲ ಹಲಮ್ಲ ಮಾಡ್ತಾಳ್ರಿ. ಆಮೇಲೆ ನೋಡ್ರಿ, ಈ ವಿಷಯದಾಗ ನಾನಂತೂ ನನ್ನ ಮಗಗ್ ಬಲವಂತ ಮಾಡಲ್ಲ. ಅವ ಇಲ್ಲ ಯವ್ವ ಆತ ಆಗಿದ್ದಾತ ಇರ್ಲಿ ಅಂದ್ರ ಇಟ್ಕೊಳಣ. ನಾನು ಒಂದ್ ಮಾತು ಹೇಳ್ತೀನಿ ರೀ, ನೋಡಪ್ಪ ಆಗಿದ್ದಾಗೈತಿ, ಆಕಿ ಇಷ್ಟು ಹೇಳ್ತಾಳ, ಒಂದು ಮತ್ತೆ ಈಗ ಒಂದು ಬಿಗಿ ಮಾಡಿ ಮನ್ಯಾಗ ಇಟ್ಕೊಳಣ, ಇನ್ನೊಮ್ಮೆ ಆಕಿ ಹಂಗೆ ಮಾಡಲ್ಲ ಅಂತಂದ್ಲು ಅಂದ್ರ ಇಟ್ಕೊಳ್ಳೋಣ, ಇನ್ನೊಮ್ಮೆ ಹಂಗೆ ಮಾಡಿಲ್ಲ ಅಂದ್ರೆ ಮತ್ತೆ ಹಿಂದೆ ಮುಂದೆ ನಿಮ್ಮನ್ನು ಕರ್ಸೋದಿಲ್ಲ, ನಿಮ್ಮ ಮನೆಗೆ ಕಳಿಸ್ತಿರ್ತೀವಿ, ನೀವು ಬಂದು ಏನು ಕೇಳ್ತಕ್ಕದ್ದಲ್ಲ. ನಮಗೆ ಇದನ್ನ ಬರ್ದು ಕೊಟ್ಬಿಡ್ರಿ. ಯಾಕಂದ್ರೆ ಈಗ ಹಿಂಗೆ ರಾತ್ರಿ ರಾತ್ರಿ ಹಿಂಗೆ ಹೊಕ್ಕಾಳ ಅಂದಾಗ ನಮಗೆ ಒಂಚೂರು ಭಯ ಆಗತ್ರಿ. ಆಕಿ ಮ್ಯಾಗ ಈಗ ನಂಬಿಕೆನೂ ಬರುದಿಲ್ಲ. ಈಗ ಅಂಕರು ಬರಿಗೈಲಿ ಹೋಗಿದ್ಲು ಬಂದ್ಲು, ನಾಳೆ ಹೇಳಕ್ಕಾಗಲ್ಲ, ಏನ್ರ ತಗೊಂಡ್ ಹೋದ್ರ, ಯಾವ ಜೊತೆಗೆ ಹೋದ್ರ ಯಾರು ಹೊಣೆ ರೀ? ನಾವು ಬರಿಸ್ಕೊಂಡ ಇಟ್ಕೊಂತೀವಿ, ನನ್ನ ಮಗ ಇಟ್ಕೊಳಣ ಅಂದ್ರ ಅವಾಗ.
ನೋಡ್ರಿ ಅಳಿಯಾರ, ಈಗ ನನಗ ಮಕಾನೂ ಇಲ್ಲ. ನನ್ನ ಮಗಳನ್ನ ನೀವು ಒಪ್ಕೊಳ್ರಿ ಅಂತ ಹೇಳಕ ನನ್ನ ಮಕಾನೂ ಇಲ್ಲ. ಈಗ ನಿಮ್ಗ ಬಿಡ್ತೇನೆ. ಇಲ್ರಿ ಮಾವರ, ನೀವು ಕರ್ಕೊಂಡು ಹೋಗ್ಬಿಡ್ರಿ, ನಾವು ಹೆಂಗ ನನಗೆ ಆಗೋದಿಲ್ಲ, ಆಕಿ ಮ್ಯಾಗ ನಂಬಿಕಿಲ್ಲ ಅಂದ್ರ ನೀವು ಹೇಳ್ದಂಗ ನಾವು ಕರ್ಕೊಂಡು ಹೋಗ್ತೀವಿ. ಇಲ್ಲ ಏನಾತೋರಿ, ನಾನು ಇದೊಂದು ಸರಿ ಈಕಿಂದ ತಪ್ಪು ಕ್ಷಮಿಸ್ತೀನಿ, ಆಕಿನ ನಾನು ನಂಬ್ತೀನಿ ಅಂತ ನಿಮಗೆ ಅನ್ಸಿದ್ರ ನಂಬ್ರಿ. ಈಗ ಇದು ಅನುಮಾನ ಬಂದೈತಿ ಅಂದಾಗ ಆಕಿ ತಪ್ಪು ಸಣ್ಣ ಮಾಡಿದ್ರು ಅಕ್ಕಿ ಮಗ ಬರ್ತಾ, ದೊಡ್ಡ ಮಾಡಿದ್ರು ಅಕ್ಕಿ ಮಗ ಬರ್ತಾ ನಮಗೂ ಗೊತ್ತೈತಿ. ಆಕಿ ತಪ್ಪ ಮಾಡಿಲ್ಲ ಅಂದಾಗೂ ಆಕಿ ಹೆಸರು ಮೊದ್ಲಕ್ಕ ಬರ್ತಾ ಅನ್ನೋದು ನಮ್ಗೆ ಗೊತ್ತೈತಿ, ಗೊತ್ತಿಲ್ಲ ಅಂತನ್ನ ಅಲ್ಲ, ನಾವು ತಿಳಿದಾರದೀವಿ. ಆದ್ರ ಈಗ ಸಣ್ಣ ಮಕ್ಕಳು ಈಗ ಆಕಿ ಅಷ್ಟು ಕಡಾಖಂಡಿತವಾಗಿ ಹೇಳ್ತಾಳ, ಬೇಕಾರ ಮೆಡಿಕಲ್ ಟೆಸ್ಟ್ ಮಾಡ್ಸ್ರಿ ಅಂತಾನು ಹೇಳಕತ್ತಾಳ ಅಂದಾಗ ಮತ್ತೆ ನಂಬಕ್ಕಾಗತ್ರಿ. ನೋಡ್ರಿ ಅಳಿಯಾರ, ಈಗ ನಿಮಗ ಬಿಡ್ತೀನಿ, ಏನ್ ಮಾಡ್ತೀರಿ ನೋಡ್ರಿ.
ಮಾವರ, ನೀವು ನನ್ನ ಮೇಲೆ ಯಾವ್ದೋ ಕಾರಣಕ್ಕೂ ಹಾಕಕ್ ಹೋಗ್ಬೇಡ್ರಿ. ನಾ ಹೇಳ್ತೀನಿ ನೋಡ್ರಿ, ನಿಮ್ಗ ಸರಿ ಅನ್ಸುತ್ತೆ ಹೇಳ್ರಿ. ಈಗ ಅದ ಈಗ ನಿಮ್ಮ ಮನ್ಯಾಗ ನಿಮ್ಗ ಒಂದ್ ಮಗ ಇದ್ದು ನಿಮ್ಮ ಸೊಸಿ ಹಿಂಗ್ ಮಾಡಿದ್ರೆ ನಿಮಗೆ ಹೆಂಗ್ ಅನಿಸ್ತಿತ್ತು? ರಾತ್ರಿ ಎಲ್ಲ ನಾವು ನಿದ್ದೆ ಮಾಡಿಲ್ರಿ, ನಾನು, ನಮ್ಮವ್ವ, ನಮ್ಮಪ್ಪ. ನಾನು ನೀವು ನಂಬ್ತೀರ ಬಿಡ್ತೀರ, ಆಕಿದು ಹುಡ್ದಬ್ಬ ಐತಿ, ಕೇಳ್ರಿ ಬೇಕಾದ್ರೆ. ನಿಮ್ಮ ಮಗಳಿಗೆ ಹೇಳಿದ್ನೇ ಅಲ್ಲ ಸುಮವ್ಗ, ಕೇಳ್ರಿ, ಕರ್ಸ್ರಿ ಬೇಕಾದ್ರೆ ಸುಮಾನ. ಇಲ್ಲವ ಹಿಂಗಂತ ಅಂತ ಹೇಳಿ ಆಕೆ ಅಂಕರು ಅಚಾನಕ್ ಆಗಿ ಬಂದಿದ್ ಬಿಡ್ರಿ, ಆಕಿ ಬರ್ಬೇಕಂತ ಬಂದಿದ್ದಲ್ಲ. ಆದ್ರೆ ನಾನು ಆಕಿಗೆ ಹೇಳಿದ್ದೆ, ಹಿಂಗವ ಏನ್ ಇಷ್ಟ ನಿಮ್ಮ ಅಕ್ಕಗಂತ ಕೇಳಿದೆ. ಇಲ್ಲ ಹಿಂಗೆ ಹಿಂಗೆ ಮಾವ, ಹಿಂಗೆ ಹಿಂಗೆ ಮಾಡ್ರಿ, ಭಾಳ ಖುಷಿ ಪಡ್ತಾಳ ಅಂದಿದ್ರು. ಆತು, ನಮ್ಮ ಮನ್ಯಾಗ ಪದ್ಧತಿನೇ ಅಲ್ರಿ ಕೇಕು ಗೀಕು ಎಲ್ಲ ಕಟ್ ಮಾಡೋದು, ಬಡ್ಡೆ ಮಾಡೋದು, ಇವು ಪದ್ಧತಿ ಇಲ್ಲದೆ ಇದ್ರು ಈಕಿ ಸಂಬಂಧ ನಾನು ರಾತ್ರೋರಾತ್ರಿ ಈಕಿಗೆ ಇಷ್ಟ ಆಗಿರೋ ಕೇಕ್ ತಂದು ಫ್ರಿಜ್ನಾಗ ಇಟ್ಟು ರಾತ್ರಿ 12 ಗಂಟೆವರೆಗೂ ಮತ್ತಿಕಿ ಒಂದು ಉಂಗುರ ತಗೊಂಬಂದು ನಾಲ್ಕನೇ ತೂಕದ್ದು ಎಲ್ಲ ರೆಡಿ ಮಾಡ್ಕೊಂಡು ನನ್ನ ಹೆಂಡತಿ ಖುಷಿ ಪಡ್ಸೋಣ ಅಂತ ನಾನು ಯಾಕೆ ಇಷ್ಟು ಶ್ರಮ ಹಾಕಕತ್ತೀನ್ರಿ? ಈಕಿ ನೆನಪಿಲ್ಲ ನನ್ನ ಗಂಡಗಂತಂದು ಒಂದು ಡ್ರೆಸ್ ಕೊಡ್ಸಿಲ್ಲ ನೆವ ಮಾಡ್ಕೊಂಡು ಓಡೋದ್ರಿ. ಮಾವರ, ಚಂದಗ ತಿಳುವಳಿಕೆ ಹೇಳ್ರಿ.
ಖಂಡಿತವಾಗ್ಲೂ ಆಕಿ ಬುದ್ಧಿ ಹೇಳ್ತೀನಪ್ಪ, ಹೇಳ್ತೀನಿ, ಹೇಳಲ್ಲ ಅಂತಲ್ಲ. ನೀವು ಈಗ ನಿಮ್ಮ ತಾಯರು ಹೇಳ್ದಂಗ ನಾನು ಬರಿಸಿ ಆಕಿ ಕೈಲಿ ಸಹಿ ಮಾಡಿಸಿ ನಾವೆಲ್ಲ ಸಹಿ ಮಾಡಿಟ್ಟೋಕಿವಿ, ಆಯ್ತಾ? ನಿಮ್ಮ ಮನೆಗೆ ಏನ ಏನ ಸಾಮಾನನ್ನು ರಾತ್ರೋರಾತ್ರಿ ಆಕಿ ಆಕಿಲ್ದಾಗ ಏನಾರ ಹೋದ್ರು, ಅಂದ್ರೆ ಆಕಿ ಜೊತೆಗೆ ಆಕೆಲ್ಲ ಹೋದ್ಲು ಹೋದ್ವು ಅಂದ್ರೂ ಅದಕ್ಕೆ ನಾವು ಜವಾಬ್ದಾರಾಗಿರ್ತೀವಿ ಅಂತ ಬರೆದು ಕೊಡ್ತೀನಿ ನಾನು. ಮತ್ತು ಆಕಿ ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ಹೇಳಪ್ಪ. ಈಗ ಇದನ್ನ ಮನಸ್ಸನ್ನ ಇಟ್ಕೊಂಡು ಮತ್ತು ನಾ ಈ ಹೂ ಒಂದು ಆಮೇಲೆ ಕಿರಿಕಿರಿ ಮಾಡೋದು ಸುಮ್ಮನೆ ಆಕಿಗೂ ನಿನಗೂ ನೆಮ್ಮದಿಲ್ಲ ಅರ್ಥಂಗಾಗತ್ತೆ. ಅದಕ್ಕೆ ಹೇಳಕತ್ತೀನಿ.
ರೀ, ನಿಜವಾಗ್ಲೂ ರೀ, ಖರೇನ ಬೇಕಾದ್ರೆ ಮೆಡಿಕಲ್ ಟೆಸ್ಟ್ ಮಾಡಿಸ್ರಿ. ನಿಜವಾಗ್ಲೂ ಅಂಥದ್ದೇನು ನಡೆದಿಲ್ಲ ರೀ. ನಾನು ನಿಜ ಹೇಳಕತ್ತೀನಿ ನಮ್ರಿ. ಬೇಕಾದ್ರೆ ಅಲ್ಲಿ ಇದ್ದರ್ ಯಾರು ಇದ್ರಲ್ಲ ನಮ್ಮ ಫ್ರೆಂಡ್ಸ್, ಅವ್ರಿಗೆ ಬೇಕಾದ್ರೂ ನಾ ಫೋನ್ ಮಾಡ್ಕೊಡ್ತೀನಿ. ನಾನು ಇನ್ಮೇಲೆ ಅವ್ನ ನಂಬರು ನನ್ನ ಮೊಬೈಲಾಗ ಇಟ್ಕೊಳ್ಳಲ್ಲ, ಸೇವ್ ಮಾಡ್ಕೊಳ್ಳಲ್ಲ. ಬೇಕಾದ್ರೆ ನಂಬರ್ ಚೇಂಜ್ ಮಾಡ್ತೀನಿ, ಆಯ್ತಾ? ರೀ ನಂಬ್ರಿ, ಇನ್ನೊಮ್ಮೆ ಯಾವತ್ತೂ ಅವ್ನ ಸಮಸ್ಯೆಗೆ ಹೋಗಲ್ರಿ, ನಂಬ್ರಿ.
ಮಂಜು ನೋಡಪ್ಪ, ನಿನಗೆ ಹೆಂಗೆ ಅನ್ಸತ್ತ ಮತ್ತು ಆಕಿ ಮ್ಯಾಗ ನಂಬಿಕಿದ್ದು, ನಿನ್ನ ಹೆಂಡತಿ ಮ್ಯಾಗ ನಿಂಗೆ ನಂಬಿಕೆ ಐತಿ ಅಂದ್ರೆ ಹ್ಞೂ ಅಂತ ಹೇಳು. ನಾನು ನಮಗಂಕ್ರ ನನಗ ನಿಮ್ಮವ್ಗ ನಿಂದು ಖುಷಿ ನಿಂದು ಖುಷಿ ಮತ್ತು ನಿಮ್ಮಿಬ್ಬರ ಸಂಸಾರ ಚೆನ್ನಾಗಿರ್ಲ ಅನ್ನೋದೊಂದು ಬಿಟ್ರೆ ಬೇರೆ ಏನೂ ಆಶೆ ಇಲ್ಲ. ನೋಡು, ಇದೊಂದ್ಸಾರಿ ಕ್ಷಮಿಸಿ ನೋಡ್ತೀಯನ ನೋಡು. ಮತ್ತು ನಿಮ್ಮ ಮಾವರು ನಿಮ್ಮ ಅತ್ತಿಯರು ಇಷ್ಟು ಹೇಳ್ತಾರ, ಇಷ್ಟು ಹೇಳಿದ್ಮ್ಯಾಗೂ ನೀನು ಹಿಂಗೆ ಹಠ ಮಾಡೋದು ಚಲೋ ಅಲ್ಲ ಮಂಜಣ್ಣ. ಬೇಡಪ್ಪ ಬೇಡ, ನಂಗೆ ಯಾಕೋ ಇಷ್ಟ ಇಲ್ಲಪ್ಪ ಕರೆನ. ಯಾಕಂದ್ರ ನನ್ನ ಪ್ರೀತಿನ ಒಂದ ಒಂದು ರಾತ್ರಿಯಾಗ ಅಳದು ಬಿಟ್ಲಲ್ಲ ಈಕೆ ಅಂತ ನಾನು ಭಾಳ ಬೇಸರ ಆಗಿತ್ತು ಕರೆನ. ಅದು ಹಗ್ಲದ ಥರ ಹಿಂಗೆ ಹೋಗಿ ರಾತ್ರಿ ರಾತ್ರಿ ಹೇಳ್ದ ಕೇಳ್ದ ಹೋಗಿರೋದು ಬೇಸರ. ಆತ ಹೇಳಿ ಹೋಗ್ಯಾಳ ಇಲ್ಲ, ಅದು ಇಲ್ಲ. ಏನು ಅವಶ್ಯಕತೆ ಇತ್ತು ನಮ್ಮ ಕಡ್ನ ಕಟ್ಗೆ ಚುಚ್ಚಿ ಹೋಗೋದು? ನೀವೇ ಹೇಳ್ರಿ ಮಾವರ.
ಅಳಿಯಾರ, ಹಂಗ ಅನ್ಬಾಡ್ರಿ ಅಳಿಯಾರ. ಆಕೆ ಅಷ್ಟು ಹೇಳಕತ್ತಾಳಲ್ರಿ. ಇದು ಒಂದ ಸರಿ ರೀ, ಇದು ಒಂದ ಒಂದ್ ಸರಿ ಆಕೆ ಹಿಂಗೆ ಕ್ಷಮಿಸ್ಬಿಡ್ರಿ. ಇದು ಒಂದ್ ಸರಿ ಆಕೆಗೆ ಅವಕಾಶ ಕೊಟ್ಟು ನೋಡ್ರಿ, ದಯಮಾಡಿ ರೀ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ.
ಅತ್ತಿಯರ, ಎಂತ ಮಾತ್ರಿ, ಸುಮ್ಮನಿರಿ ನೀವು.
ಹಂಗಲ್ಲಪ್ಪ, ಹಂಗಲ್ಲ. ಈಗ ನೀನು ಈಗ ಆಕಿನ ಕ್ಷಮಿಸಿದಂದ್ರೆ ಖರೇನ ದೊಡ್ಡ ತಕ್ಕಿಯಪ್ಪ. ನೀನು ಕಾಲಿಗೆ ಬೀಳೋದ್ರಾಗ ತಪ್ಪಿಲ್ಲಪ್ಪ, ತಪ್ಪಿಲ್ಲ. ಈಗ ನಾನು ಹೇಳ್ತಾ ನೀ ಕೇಳ್ದಲ್ಲಪ್ಪ, ನೀವೇನು ಮಾಡ್ತಿದ್ರಿ ಅಂತ. ಖರೇನ ನಿನ್ನಷ್ಟಾಗ್ಲಿ ನಿಮ್ಮ ನಿಮ್ಮ ತಾಯಿಯರಿಗೆ ನಿಮ್ಮ ತಂದೆಯರಿಗೆ ಇರಷ್ಟು ತಾಳ್ಮೆ ನಮ್ಮ ಮನೆಗೆ ಯಾರಿಗೂ ಇಲ್ಲಪ್ಪ. ನಾ ದಬ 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 ಹೆಣ್ಣು ಒಂದವಳೆ ನಾಯಿಗೆ ಬಡ್ದಂಗೆ ಬಡ್ದು ಹೊರಗೆ ಹಾಕ್ತಿದ್ದೆ. ನಾನು ಇರೋದ ಹೇಳ್ತೀನಿ ನೋಡು. ಈಗ ಈಕಿನೂ ಈಗೇನು ಹಕ್ಕೇನು ಹೊಡಿಲ್ಲ, ನನಗೆ ಸಿಟ್ಟೈತಿ. ಏನು ಮಾಡ್ಲಿ ಏನು ಮಾಡ್ಲಿ ಹೇಳು, ಹೆಣ್ಣಂತ ಹೊಟ್ಟೆಗೆ ಹಡ್ದು ಬಿಟ್ಟಿನಲ್ಲಪ್ಪ ಮಂಜು. ಅದಕ್ಕೆ ಕ್ಷಮಿಸ್ಬಿಡೋ, ಕ್ಷಮಿಸ್ಬಿಡೋ ಮಂಜಣ್ಣ.
ಅವ್ವ, ಅಪ್ಪ, ಏನ್ ಮಾಡ್ಲಿ? ನನಗಂಕರು ನನಗೂ ಏನೋ ದಿಕ್ಕು ತಿಳಿವಲ್ದು.
ರೀ, ನಿಮ್ಮ ಮನ್ಸಿಗೆ ನನ್ನ ಮೇಲೆ ಪ್ರೀತಿ ಇಲ್ಲನ್ರಿ? ಅಷ್ಟು ಪ್ರೀತಿ ಇತ್ತಲ್ರಿ.
ನೀ ಸುಮ್ಮನೆ ನಿಂತ್ಕೋ. ನಿನಗದ್ರದ್ದು ಗೊತ್ತೇ ಇಲ್ಲ, ಅದ್ರದ್ದು ಆ ಪದದ ಅರ್ಥನ ಗೊತ್ತಿಲ್ಲ ನಿನಗೆ. ಪ್ರೀತಿ, ವಿಶ್ವಾಸ, ಕಾಳಜಿ ಅದೆಲ್ಲ ಏನ್ ಗೊತ್ತ ನಿನಗ? ವಾಟ್ಸಪ್ನ ಸ್ಟೇಟಸ್ ಇಡೋದು, ಆಮೇಲೆ ಇನ್ಸ್ಟಾಗ್ರಾಮ್ನ ಸ್ಟೇಟಸ್ ಇಡೋದು, ಇದ ನಿನಗೆ ಗೊತ್ತಿರೋದು. ನಿನಗ ಪ್ರೀತಿ, ಕಾಳಜಿ, ವಿಶ್ವಾಸ ನೋಡು ಎಲ್ಲಾನು. ಈಗ ಎಲ್ಲರೂ ವರ್ಷ ಈಗ ನೋಡಿ, ಯಾರೋ ಹೆಂಡತಿಗೆ ಐಫೋನ್ ಕೊಡ್ಸಿದ ಅಂತ ಹೇಳಿ ಅದನ್ನ ಸ್ಟೇಟಸ್ ಹಾಕೊಂಡು ಮೆರೆಯೋದ್ರಾಗ ಅರ್ಥ ಇಲ್ಲ. ಅದಿನ್ನ ನಿನಗ ದೃಷ್ಟಿನ ಆಗುತ್ತ. ನಂದು ನಿಂದು ಸಂಬಂಧದ ಬಿರುಕು ಬರ್ಬೋದು, ಜಗಳ ಮಾಡ್ಬೋದು, ನನಗೂ ನಿನಗೂ ಏನೋ ಒಂದು ಆಗ್ಬೋದು ಕಣ್ ದೃಷ್ಟಿ ತಾಕಿ. ಎಲ್ಲಾನು ಸೋಷಿಯಲ್ ಮೀಡಿಯಾದಾಗ ಹಾಕ ಅವಶ್ಯಕತೆ ಏನೈತಿ? ನಾನಂತೂ ಅದನ್ನ ನಂಬಿರೋದು. ಆಯ್ತಾ, ನಿನ್ ಖುಷಿಗೆ ಹಾಕ್ತೀಯಾ, ಹಾಕು. ಆದ್ರೆ ಬೇರೆಯವ್ರು ಹಾಕ್ತಾರಂತೇಳಿ ನೀನು ಹಂಗ ನಿನ್ ಬರ್ಡೇನು ಮಾಡ್ಕೋಬೇಕು. ಅವ್ರ ಮನೆ ಪರಿಸ್ಥಿತಿನ ಬೇರೆ ಇರುತ್ತ, ಅವ್ರದ್ದು ಇನ್ಕಮ್ಮ ಬೇರೆ ಇರುತ್ತ, ನಿಮ್ಮ ಮನೆ ಇನ್ಕಮ್ಮ ಬೇರೆ ಇರುತ್ತ. ಅವ್ರು ಮಾಡಿಲ್ಲ ಅಂತ ನಾವು ಮಾಡೋದು, ನಾವು ಮಾಡಿಲ್ಲ ಅಂತ ಹೇಳಿ ಇನ್ನೊಬ್ರು ಮಾಡೋದು ಏನಿದು? ಯಾರನ್ನು ನೋಡಿ ಯಾರು ಬದುಕಬಾರ್ದು. ನೀನೇನ್ ಚಪ್ಪಲ್ ಹಾಕೊಂಡಿರ್ತೀಯಲ್ಲ, ಅದ್ರಾಗ ಎಷ್ಟು ಕಲ್ಲು ಮುಳ್ಳು, ಅದು ಎಷ್ಟು ಸೌದೈತಿ ಅಂತ ನಿನಗೆ ಮಾತ್ರ ಗೊತ್ತಿರುತ್ತ. ಬೇರೆಯವ್ರ ಚಪ್ಪಲಿ ಹೋಗಿ ಹಾಕೊಂಡಾಗ ಮಾತ್ರ ಅದು ನಿನಗೆ ಗೊತ್ತಾಗುತ್ತ. ಅಂದ್ರ ಮತ್ತೆ ಚಪ್ಪಲಿ ಅಂದ್ರೆ ಹೋಗಿ ಚಪ್ಪಲಿ ಹಾಕೊಳ್ರಿ ಅಂತಲ್ಲ ಹೇಳಕತ್ತಿರೋದು ನಾನು. ಅವ್ರ ಜೀವನದ ಕಷ್ಟ ಸುಖ ಎಷ್ಟಿರ್ತಾವು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಾಗೆಲ್ಲ ಕಾಣೋದೆಲ್ಲ ಖರೆ ಆಗಿರೋದಿಲ್ಲ. ಶೋ ಆಫ್ ಮಾಡ್ಬೇಕಂತಾನೆ ಹಾಕಿರ್ತಾರ. ಅಂತದನ್ನ ನಿನ್ನಂತಾರ ನೋಡಿ ನಿಜ ಅನ್ಕೊಂಡು ಅವ್ರು ಕುಣ್ದಾಗ ನಾವು ಕುಣಿದ್ರ ನೋಡವ. ನಮ್ಮ ಮನ್ಯಾಗಂಕ್ರು ಬರ್ಡೇ ಅಂದ್ರೆ ಹೆಂಗ? ಮುಂಜಾನೆ ಚಂದಾಗ ಹಾಲು ತುಪ್ಪ ಹಾಕಿ ತಲೆ ಸ್ನಾನ ಮಾಡಿ, ದೇವ್ರ ಮುಂದೆ ಚಂದಾಗ ಒಂದು ತುಪ್ಪದ ದೀಪ ಹಚ್ಚಿ, ದೇವ್ರ ಕೈ ಮುಗಿದು ಗುಡಿಗೆ ಹೋಗಿ ಬಂದು, ಮನ್ಯಾಗ ಚಂದಾಗ ಸ್ವೀಟ್ ಮಾಡಿ, ಎಲ್ಲರೂ ಸೇರಿ ಚಂದಾಗ ನಗ್ನಗ್ತ ಕೂತ್ಕೊಂಡು ಊಟ ಮಾಡಿ, ಇತ್ತ ಒಂದ್ ಜೊತೆ ಹೊಸ ಬಟ್ಟೆ ತಂದು ಹಾಕೊಂಡು, ಇಲ್ಲ ಮುಂದ್ವರ್ಷಕ್ಕ ಆದಾಗ ಹಬ್ಬದಾಗ ಹರಿದಿಂದ ಹಾಕೊಂಡು ಅದು ಖುಷಿ ಪಟ್ಟಿರೋರು ನಾವು. ನಿನ್ನಂಗ 12ಕ್ಕೆ ಕೇಕ್ ಕಟ್ಟಾಗಬೇಕು, 12 ಗಂಟೆಗೆ ಮಾಡ್ಬೇಕು ಆಗಿಲ್ಲ. ಆತ ಈಗಿನ ಜನ್ರೇಷನ್ ಹಂಗೈತ, ನಿನಗೆ ಇಷ್ಟನ ಮಾಡೋಣ ಅಂತನ ಹೋದ್ನಲ್ಲ. ಏನ್ ಮಾಡಿದ್ ನೀನು? ಏನ್ ಕೊಟ್ಟಿ ನೀ ನನಗ?
ನಾನು ಒಂದು ಹೆಣ್ಣಲ್ರಿ, ನನಗೂ ಆಸೆ ಆಕಾಂಕ್ಷೆಗಳು ಇರ್ತಾವಲ್ರಿ. ತಪ್ಪೇನು ಹೇಳ್ರಿ? ತಪ್ಪಲ್ಲಲ್ರಿ. ಆದ್ರೆ ನಾ ತಪ್ಪು ಮಾಡಿದ್ದೇನು ಗೊತ್ತೇನು? ಅವನ ಜೊತೆಗೆ ರಾತ್ರಿ ರಾತ್ರಿ ಹೋಗಿ ತಪ್ಪು, ಅದನ್ನ ಒಪ್ಕೋತೀನಿ. ಅವ್ನ ನಂಬರ್ ನಿಜವಾಗ್ಲೂ ಡಿಲೀಟ್ ಮಾಡ್ತೀನಿ, ಇನ್ನು ಸಿಮ್ ಚೇಂಜ್ ಮಾಡ್ತೀನಿ ನಿಜ. ನಿಮ್ಮ ಹತ್ರ ಹೆಂಗೋ ಇನ್ನೊಂದು ಸಿಮ್ ಐತಲ್ಲ, ಅದನ್ನ ಕೊಡ್ರಿ. ನಾನು ಇನ್ನು ಯಾರ್ದು ಯಾರ್ದು ನಂಬರ್ ನಾನು ಯಾವ ಫ್ರೆಂಡ್ಸ್ದು ನಂಬರ್ ಸೇವ್ ಮಾಡ್ಕೊಳ್ಳಲ್ಲ.
ನೋಡು, ನಾನು ಯಾವ ಹುಡುಗರ್ನು ಫ್ರೆಂಡ್ಸ್ ಮಾಡ್ಕೋಬೇಡ, ಹುಡುಗರ ಜೊತೆಗೆ ಮಾತಾಡಬೇಡ, ಆ ಥರ ಅಲ್ಲ ನಾನು. ಹೌದು, ನನಗೂ ಹೊಟ್ಟೆ ಉರಿತೈತಿ. ನನ್ನ ಹೆಂಡತಿ ನಮ್ಮ ಮನುಷ್ಯ, ನನಗೆ ನನ್ನ ಹೆಂಡತಿ ಬ್ಯಾರೆಯವ್ರ ಜೊತೆಗೆ, ಬೇರೆ ಹುಡುಗನ ಜೊತೆಗೆ ನಗ್ನಗ್ತಾ ಲಲ್ಲೆ ಹೊಡ್ಕೊಂಡು ರೋಡ ನಿಂತ್ಕೊಂಡ್ರೆ ನಂಗೆ ಉರಿತೈತಿ. ಹೌದು, ಯಾಕಂದ್ರೆ ನೀ ನನ್ನ ಹೆಂಡತಿ, ಅದು ನನ್ನ ಪ್ರೀತಿ, ನನ್ನ ಪೊಸೆಸಿವ್ನೆಸ್ ಅದು. ಅದು ಹಂಗಂತೇಳಿ ಯಾರನ್ನು ಫ್ರೆಂಡ್ಸ್ ಇಟ್ಕೋಬೇಡ, ಯಾರ ಹತ್ರ ಮಾತಾಡಬೇಡ ಅನ್ನಷ್ಟು ನಾನು ಹುಚ್ಚ ಅಲ್ಲ, ಸೈಕೋನೂ ಅಲ್ಲ. ಫ್ರೆಂಡ್ಶಿಪ್ಪು ಎಷ್ಟಿರಬೇಕೋ ಅಷ್ಟು ಮಾತ್ರ ಇರಬೇಕು. ಅತಿರೇಕಕ್ಕೆ ಹೋದಾಗ ಹಿಂಗೆಲ್ಲ ಆಗ್ತಾವ. ತಿಳಿತು? ಅರ್ಥ ಮಾಡ್ಕೋ ಅದನ್ನ.
ಆತ್ ಮಂಜು, ತಲೆ ಕೆಡ್ಸ್ಕೊಬೇಡ. ಇದೊಂದ್ಸರಿ ನಿನ್ ಹೆಂಡತಿ ಕ್ಷಮಿಸ್ ನೋಡೋಣ. ಆಕೆ ಮತ್ತೆ ಹಂಗೇನ್ರ ಬಾಲ ಬಿಚ್ಚಿದ್ಲು ಅಂದ್ರೆ ಹೇಳಾರಲ್ಲ ಅವರವ್ವ ಅವರಪ್ಪ, ಹಂಗ ಮಾಡೋಣಂತ. ಆಕೆ ಇಷ್ಟು ದಿನ ಅಂತೂ ನಮ್ಮ ಜೊತೆಗೆ ಚಲೋನ ಇದ್ಲು, ಸುಳ್ಳು ಹೇಳಲ್ಲ ನಾನು. ಆದ್ರೆ ಆಕಿಗೆ ಅದು ಯಾಕೆ ಆಕಿಗೆ ಹಂಗಾತೋ, ನಮ್ಗೆ ಆಕಿದು ಪರಿಸ್ಥಿತಿ ಅರ್ಥ ಆಗತ್ರಿ. ಈಗ ಎಲ್ಲರೂ ಮಾಡ್ತಾರ, ನನ್ನ ಗಂಡನು ಹಂಗೆ ಮಾಡ್ಲಿ ಅಂತ ಅನ್ಕೊಳ್ಳೋದು ಎಲ್ಲಾರ್ದು ಸಹಜವಾದ ಸ್ವಭಾವ. ಈಗ ನಾವಾದ್ರ ಮೊದ್ಲಾಗ ಈ ಮನೆಗೆ ಬಂದಾಗ ನಮಗೂ ಹೊಸದಾಗಿ ಅಡ್ಜಸ್ಟ್ ಮಾಡ್ಕೊಳಕ್ ನನಗೂ ಕಷ್ಟ ಆತು, ನನಗೂ ಹೊಂದ್ಕೊಂಡು ಹೋಗಂದಾಗ ನನಗೂ ಕಷ್ಟ ಆತು. ಹಂಗಂತ ಹೇಳಿ ತಪ್ಪು ದಾರಿ ತುಳಿಯೋದು ಚಲೋ ಅಲ್ವಾ? ಕ್ಷಮಿಸ್ಬಿಡಪ್ಪ ಇದೊಂದ್ಸರಿ.
ಕ್ಷಮಿಸ್ಬಿಡು ಇವನ ಮಂಜು, ಇದೊಂದು ಸರಿ ಕ್ಷಮಿಸು.
ನಡ್ರಿ ಎಲ್ಲರೂ ನಾಷ್ಟ ಮಾಡ್ಯಾಳ ನಮ್ಮ ರಾಧವ್ವ, ನಾಷ್ಟ ಮಾಡ ನಡ್ರಿ.
ನಿಜವಾಗ್ಲಪ್ಪ ಭಾಳ ದೊಡ್ಡರದ್ರಿ ನೀವು ಕರೆನ. ಬೇರೆ ಯಾರಾಗಿದ್ರಿ ಡತ್ತಿಗೆ ಹಾದಿರಂಪ ಬಿದಿರಂಪ ಮಾಡಿರಪ್ಪ. ದೊಡ್ಡರದಿರಪ್ಪ, ದೊಡ್ಡರದಿರಿ. ಯವ್ವ ಸೀಮಾ, ಲೇ ಹಳದಕ್ಕೆ ನಿಮ್ಮ ಅತ್ತಿಯರ ಕಾಲಿಗೆ, ನಿನ್ನ ಗಂಡನ ಕಾಲಿಗೆ, ನಿಮ್ಮ ಅವ್ರ ಕಾಲಿಗೆ ಬಿದ್ದ ತಪ್ಪಾತಂತ ಕೇಳೋ.
ರೀ, ನನ್ ಕ್ಷಮಿಸ್ಬಿಡ್ರಿ, ನನ್ ಕ್ಷಮಿಸ್ಬಿಡ್ರಿ.
ಸಾಕೆದ್ದೇಳು, ಸಾಕು.
ಅತ್ತೇರ, ನನಗೆ ಕ್ಷಮಿಸ್ಬಿಡ್ರಿ ಅತ್ತೇರ, ನನಗೆ ಕ್ಷಮಿಸ್ರಿ.
ಆತೇಳವ ಆತ. ಇನ್ನೊಂದ್ಸರಿ ಯಾವ್ದ ಕಾರಣಕ್ಕೂ ಇಂಥ ತಪ್ಪು ಮಾಡಕ್ ಹೋಗ್ಬೇಡ. ಏನ್ ಹೇಳ್ತಾರ, ಗಂಡ ಮನಿಗ್ ಗಂಡ ಅಂದ್ರೆ ಏನು ಚಂದಾಗ ಅರ್ದ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗು. ಎಲ್ಲರಿಗೂ ಸಿಗಲ್ಲ ನೋಡಿ ಇಂಥ ಬಾಳೆ. ಎಲ್ಲಾರ್ಗೂ ಇನ್ನೊಂದು ಅವಕಾಶನೂ ಸಿಗಲ್ಲ. ನಿಂಗೆ ಸಿಕ್ಕೈತಂದ ಒಂದಿಟ್ಟು ಅರ್ಥ ಮಾಡ್ಕೊ.
ಮಾವ, ನನ್ ತಪ್ಪಾಗೈತ್ರಿ ಮಾವ, ನನಗೆ ಕ್ಷಮಿಸ್ರಿ.
ಆತೇಳವ, ನಿಮ್ಮವ್ವ ನಿಮ್ಮಪ್ಪರಿಗೆ ಹೋಗಿ ನಾಷ್ಟಕ್ಕೆ ರೆಡಿ ಮಾಡಿ ಹೋಗು. ರಾಧಾ ಒಬ್ಬಿಕೆ ಮಾಡಕತ್ತಾಳ ಮುಂಜಾಲಿದ್ದ ಕೆಲಸನ, ಒಂದಿಟ್ಟು ಕೈ ಜೋಡ್ಸೋಗು. ಪಾಪ ಅದು ಇವತ್ತು ಇದಕ್ಕೆ ಹೋಗೋದ್ ಬಿಟ್ಟು ನಿಂತೈತಿ, ಆಕಿದ ಆಫೀಸಿಗೆ ಹೋಗೋದ್ ಬಿಟ್ಟು ಅದು ರಜಾ ಹಾಕೊಂಡ್ ಕೂತೈತಿ. ನೀ ಹೋಗು.
ಹೋಗವ, ನಿಮ್ಮ ಅವ್ರು ಹೇಳಿದ್ ಕೇಳಿಸ್ಕೊಳ್ಳಿಲ್ಲನ? ಪಾಪ ಅದು ಒಂದ ಹುಡುಗಿ ಮಾಡಕತ್ತೈತಿ, ಹೋಗು. ಕುಂತಿರ್ತಾರ ಅವರು, ಕೈಕಾಲ್ ಮುಖ ತಕೊಂಡ ನಾಷ್ಟಕ್ಕೆ ಎಲ್ಲರಿಗೂ ಹಾಕೊಂಬಾ. ಯಾರು ಮತ್ತೆ ನಾಷ್ಟ ಮಾಡಿಲ್ಲಲ್ಲ, ನೀನು ರಾತ್ರಿ ಎಲ್ಲ ಉಂಡಿಲ್ಲ. ಹೋಗು, ಒಂಚೂರು ಚಂದಾಗ ಹಲ್ಪಲ್ ತಿಕ್ಕೊಂಡು ಬಾ. ಎಲ್ಲಾರ್ಗು ರಾಧಾ ಬೇಕಾರ ಎಲ್ಲಾರ್ಗು ನೀಡ್ತಾಳ, ನೀನು ಹೋಗು, ರಾತ್ರಿಯಿಂದ ಏನು ತಿಂದಿಲ್ಲ.
ಹ್ಞೂ ರೀ ಅತ್ತೇರ, ಮೊದ್ಲು ನಿಮ್ಗೆ ಎಲ್ಲರಿಗೂ ನಾಷ್ಟ ಕೊಟ್ಟು ಆಮೇಲೆ ನಾನು ಮಾಡ್ತೀನಿ ರೀ. ಮಕ ತಕೊಂಬರ್ತೀನಿ ತಡ್ರಿ.
ಮೊದ್ಲು ಹೋಗು, ಇಟತ್ ನಿಂದಿರ್ಬೇಕು ಎಲ್ಲಾರು.
ಕುಂದಿರಿ ಅಣ್ಣಾರ, ಅಕ್ಕಾರ ಕುಂದಿರಿ. ಮತ್ತೆ ಏನು ಮಾಡೋಕ್ಕಾಗಲ್ರಿ, ಈಗ ಸಣ್ಣ ಹುಡ್ರು ಮಾಡೋ ತಪ್ಪಿಗೆ ನಾವು ಹೊಟ್ಟೆ ಹಾಕೊಂಡು ಹೋಗ್ಬೇಕೆಲ್ಲ. ಕುಂದಿರಿ. ಮಂಜು, ಅದು ಒಂದು ನೀನು ಕಾಗದ ರೆಡಿ ಮಾಡ್ಸಪ್ಪ, ಯಾವುದಕ್ಕೂ ಇರಲಿ. ಯಾಕಂದ್ರೆ ಹೇಳಕ್ಕಾಗಲ್ಲ, ಈಕಿ ಬುದ್ಧಿ ಯಾವಾಗ ಹೆಂಗೆ ಹೆಂಗೆ ಆಡತ್ತಂತ. ನನಗಂಕರ್ ಖರೇನ ನಂಬಿಕೆ ಇಲ್ಲಾರ್ದಂಗೆ ಆಗೈತಿ ಈಗ. ಯಾಕಂದ್ರೆ ಇಷ್ಟು ಧೈರ್ಯ ಅಲ್ಲಿ, ಹಾ, ರಾತ್ರಿ ರಾತ್ರಿ ಹಿಂಗ ಹೋಗೋದು ಎಷ್ಟು ಧೈರ್ಯ ಅಂತೀನಿ ನಾನು.
ಹ್ಞೂ ರೀ, ಹ್ಞೂ ರೀ ಅಕ್ಕರ, ನಾನು ಒಪ್ಕೊಂತೀನಿ ರೀ, ಬರ್ದು ಕೊಡ್ತೀನಿ. ಬೇಸರ ಮಾಡ್ಕೋಬೇಡ್ರಿ, <clears throat> ಬೇಸರ ಮಾಡ್ಕೋಬೇಡ್ರಿ.